ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ B M T C R P C ವೃಂದದ, ಅಂದರೆ ನಾನ್ ಎಚ್ ಕೆ ಈ ಒಂದು ವೃಂದದ ಕಂಡಕ್ಟರ್ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಬೇಕಾಗುವ ಡಾಕ್ಯುಮೆಂಟ್ಗಳನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಈ ಒಂದು ಬಿ ಎಮ್ ಟಿ ಸಿ ಸಂಸ್ಥೆಯಲ್ಲಿ ಖಾಲಿ ಇರುವಂಥ ನಾನ್ ಎಚ್ ಕೆ ವೃಂದದ ಡಬಲ್ ಟು ಏಯ್ಟ್ ಸಿಕ್ಸ್ ಇಷ್ಟು ಈ ಒಂದು ಹುದ್ದೆಗಳಿಗೆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು ಸೆಪ್ಟೆಂಬರ್ ಒಂದರಂದು. ಸೊ ಈ ಒಂದು ಎಕ್ಸಾಮದು ಫೈನಲ್ ಅಂತಿಮ ಒಂದು ಅಂಕಪಟ್ಟಿಯನ್ನು ಇದೀಗ ಆಲ್ರೆಡಿ ಬಿಡುಗಡೆ ಮಾಡಿದ್ದು, ಈಗ ಅಪ್ಕಮಿಂಗ್ ಒನ್ ಎಸ್ ಟು ಫೈವ್ ಲಿಸ್ಟ್ಗೆ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಲಿಸ್ಟಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಇಲ್ಲಿ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ನಿಮಗೆ ಡಾಕ್ಯುಮೆಂಟ್ಸ್ಗಳಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಿಮ್ಮದು ಅಪ್ಲಿಕೇಶನ್ ಫಾರ್ಮ್. ಆ ಅಪ್ಲಿಕೇಶನ್ ಫಾರ್ಮು, ಓಕೆ, ಒಂದನೇದ್ದು ಅಂದರೆ ನೀವು ಅರ್ಜಿ ತುಂಬುವ ವೇಳೆಯಲ್ಲಿ ಏನು ಮಾಡಿರ್ತೀರಲ್ಲ ಅದು. ಸೆಕೆಂಡು ಇಸೆನ್ಷಿಯಲ್ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ P U C or twelfth or diploma. Next call letter for D V. ಅಂದರೆ ಈಗ ಒನ್ ಎಸ್ ಟು ಫೈವ್ ಲಿಸ್ಟಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಏನು ಡಿ ವಿ ಮತ್ತು ದೇಹದಾರ್ಢತೆ ಅಥವಾ ಒಂದು ಫಿಸಿಕಲ್ ಟೆಸ್ಟ್ಗೆ ಕರೀತಾರೆ. ಅರ್ಥ ಆಯ್ತಾ? ಈ ಒಂದು ಡಿ ವಿಗೆ ಒಂದು ಕಾಲ್ ಲೆಟರನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಕೆ ಎ ಮುಖಾಂತರ ಒಂದು ಲಿಂಕನ್ನು ಬಿಡ್ತಾರೆ. ಸೊ ಆ ಲಿಂಕ್ ಮುಖಾಂತರ ನೀವು ಈ ಒಂದು ಕಾಲ್ ಲೆಟರನ್ನು ಡೌನ್ಲೋಡ್ ಮಾಡ್ಕೋಬೇಕು. ಸೊ ಇದು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಇದಿಲ್ಲ ಅಂದರೆ ನಿಮ್ಮದು ವೆರಿಫಿಕೇಷನೇ ನಡೆಯೋದಿಲ್ಲ. ಆಮೇಲೆ fourth point, date of birth ಪ್ರೂಫಿಗೆ ಬೇಕಾಗೋದು ಈಗ ಫಾರ್ ಎಕ್ಸಾಂಪಲ್ ಆಗಿ ನಿಮ್ಮದು ಎಸ್ ಎಸ್ ಎಲ್ ಸಿ ಅಥವಾ ಟೆಂತ್ ಸರ್ಟಿಫಿಕೇಟ್. ನಿಮ್ಮ ಒಂದು ಹತ್ತನೇ ತರಗತಿಯ ಒಂದು ಸರ್ಟಿಫಿಕೇಟಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ ಇರುತ್ತೆ. ಸೊ ಅದನ್ನು ಪ್ರೂಫಾಗಿ ತೋರಿಸ್ಬೋದು. Next caste certificate if applicable. ಈಗ ಜನರಲ್ ಇದ್ದರೆ, ಜಿ ಎಮ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರದ್ದು ಅವ್ರಿಗೆ ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಓಕೆನಾ? ಸೊ ಇಲ್ಲಿ ಸಪೋಸ್ ನಿಮ್ಮದು ಕಾಸ್ಟ್ ಇದ್ದರೆ, ಈಗ for example S C, S T, category one, category two A, two B, three A, three B, ಸೊ ಈ ಒಂದು ಅಭ್ಯರ್ಥಿಗಳು ತಮ್ಮ ಒಂದು ಸರ್ಟಿಫಿಕೇಟನ್ನು ಈಗ ಸಪೋಸ್ ನೀವು ಎಕ್ಸಾಮ್ ಟೈಮಲ್ಲೇ ಒಂದು ಅಪ್ಲಿಕೇಶನ್ ಅಪ್ಲೈ ಮಾಡೋ ಟೈಮಲ್ಲೇ ಕಾಸ್ಟ್ ಅಪ್ಲೈ ಮಾಡಿದ್ರಿ ಅಂದ್ರೆ ಆ ಒಂದು ಮೀಸಲಾತಿಯನ್ನು ನೀವು ಕೋರಿದ್ರೆ ಮಾತ್ರ ನಿಮಗೆ ಈ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ. ಇಲ್ಲ ನೀವು ಜಿ ಎಮ್ ಅಲ್ಲೇ ತುಂಬಿದ್ರಿ ಅಂದ್ರೆ ನೋ ಪ್ರಾಬ್ಲಮ್ಮ. I hope ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್, ರೂರಲ್ ಮೀಡಿಯಮ್ ಸರ್ಟಿಫಿಕೇಟ್, ಗ್ರಾಮೀಣ ಮಾಧ್ಯಮ ಅಂದರೆ ಗ್ರಾಮೀಣ ಮೀಸಲು ಪ್ರಮಾಣ ಪತ್ರ. ಈಗ ಅಪ್ಲಿಕೇಶನ್ ಟೈಮಲ್ಲಿ ನೀವು ಗ್ರಾಮೀಣ ಅಭ್ಯರ್ಥಿ ಅಂತ ಕೇಳಿರ್ತಾರೆ, ನೀವು ಗ್ರಾಮೀಣ ಅಭ್ಯರ್ಥಿಯೇ ಹೌದು ಅಥವಾ ಇಲ್ಲ? ಸೊ ಹೌದು ಅಂದರೆ ನಿಮ್ಮದು ಸರ್ಟಿಫಿಕೇಟ್ ಬೇಕು, ಓಕೆನಾ? ಸೊ ನಿಮ್ಮದು ಇದು ಗ್ರಾಮೀಣ ಅಭ್ಯರ್ಥಿ ಏನು ನಿಮ್ಮ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಯ ಒಂದು ಅವರ ಒಂದು ಸ್ಟ್ಯಾಂಪ್ ಮತ್ತು ಸಹಿಯೊಂದಿಗೆ ಇದು ಬೇಕಾಗತ್ತೆ. ಇದು ಆ್ಯಕ್ಚುಲಿ ರೂರಲು ಒಂದು ನಿಮ್ಮ ಶಾಲೆ ಕಾಲೇಜಲ್ಲಿ ಕೊಡ್ತಾರೆ. ಸೊ ಅದಿದ್ದು ಆಮೇಲೆ ನಿಮ್ಮದು ಕ್ಷೇತ್ರ ಶಿಕ್ಷಣಾಧಿಕಾರಿಯ ಒಂದು ಸಹಿ ಬೇಕಾಗತ್ತೆ. ಅಂದರೆ ನಿಮ್ಮದು ಒಂದು ಏರಿಯಾದು ಬಿ ಇ ಒ, ಅರ್ಥ ಆಯ್ತಾ? ಅಂದರೆ ನಿಮ್ಮ ಗ್ರಾಮ ಒಂದು ಈ ಒಂದು ಏನಪ್ಪ ಗ್ರಾಮ ಗ್ರಾಮ ಇದೆಯೋ ಅಥವಾ ಸಿಟಿ ಇದೆಯೋ ಅಂತ ಒಂದು ಅದು ಏನಪ್ಪ ನಿಮಗೆ ರುಜುವಾತಾಗಬೇಕು. ಆಮೇಲೆ ಸೆವೆಂತಾಗಿ ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಇದನ್ನು ಕೂಡ ಸೇಮ್ ಅಪ್ಲೈ ಮಾಡಿದರೆ ಬೇಕು, ಇಲ್ಲಾಂದರೆ ಇಲ್ಲ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿರ್ತೀರಿ. ಸೊ ಅದನ್ನೇ ಮೀಸಲಾತಿ ಕೋರಿ ಕೋರಿರ್ತೀರಿ. ಕೋರಿದ್ರಿ ಅಂದ್ರೆ ನಿಮಗೆ ಆ ಒಂದು ಮೀಸಲಾತಿ ಪ್ರಮಾಣ ಪತ್ರವನ್ನು ನೀವು ತೆಗೆದುಕೊಂಡು ಹೋಗಲೇಬೇಕು. Next P D P, project displaced persons ಅಥವಾ ಯೋಜನಾ ನಿರಾಶ್ರಿತ ಅಭ್ಯರ್ಥಿ. ಈಗ ಒಂದು ಕೆಲವೊಂದು ಏನಾದರೂ ಕೆಲವೊಂದು ನೈಸರ್ಗಿಕ ವಿಪತ್ತುಗಳಿಂದ ಒಂದು ಏನಪ್ಪ ಅವು ವಲಸೆ ಇದು ಮಾಡಿರ್ತಾರಲ್ಲ, ಸೊ ಒಂದು ಬಾಜ ಭಾಗದಿಂದ ಇನ್ನೂ ಇನ್ನೊಂದು ಭಾಗಕ್ಕೆ, ಹೌದಾ? ಸೊ ಅಲ್ಲಿ ಪಿ ಡಿ ಪಿ ಇದು ನಿಮಗೆ ಅಪ್ಲಿಕೇಬಲ್ ಇದ್ದರೆ ಮಾತ್ರ ನೀವು ನಿಮಗೆ ಬೇಕಾಗತ್ತೆ. ಆಮೇಲೆ ex service man certificate, ex service man certificate ಇದು ನೀವು ಮಾಜಿ ಸೈನಿಕರಿದ್ದರೆ ಅಂದ್ರೆ ನಿಮಗೆ ಬೇಕಾಗತ್ತೆ. Next N O C certificate, N O C N O C ಅಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ನೀವು ಒಂದು ವೇಳೆ ಯಾವುದಾದ್ರೂ ಒಂದು ಮತ್ತೊಂದು ಗೌರ್ಮೆಂಟ್ ಸರ್ವೆಂಟ್ ಆಗಿದ್ರೆ ಅಥವಾ ಮತ್ತೊಂದು ಯಾವುದಾದ್ರೂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ, ಸೊ ಇದು ನಿಮಗೆ ಬೇಕಾಗುತ್ತೆ. ಇಲ್ಲ ನೀವು ಯಾವುದೂ ಕೆಲಸ ಮಾಡ್ತಾ ಇಲ್ಲ ಅಥವಾ ಸರ್ವೀಸಲ್ಲಿ ಇಲ್ಲ ಅಂದ್ರೆ ಇದ್ರದ್ದು ಅವಶ್ಯಕತೆ ಇಲ್ಲ. Next transgender certificate. Okay, ಇದು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ, ಓಕೆನಾ, if applicable. Next service certificates, ನಿಮ್ಮದು ಸರ್ವಿಸ್ ಮಾಡಿದಂಥ ಒಂದು ಸರ್ಟಿಫಿಕೇಟ್ಸ್ಗಳು ಇದ್ದರೆ. ಹಾಂ, ನೆಕ್ಸ್ಟ್ ಕೆ ಕೆ ಸರ್ಟಿಫಿಕೇಟ್, ಇದು if cup applicable. ಇದು ಆ್ಯಕ್ಚುಲಿ ಇದು ಕಲ್ಯಾಣ ಕರ್ನಾಟಕ ಯಾರಿಗೆ, ಇದು ಎಚ್ ಕೆ ವೃಂದದವ್ರಿಗೆ ಬರ್ತದೆ. ಓಕೆ, ಸೊ ಇದನ್ನು ಸ್ಕಿಪ್ ಮಾಡಿ. ಇದು ಏನಪ್ಪ ಹೈದರಾಬಾದ್ ಕರ್ನಾಟಕದವರಿಗೆ, ಇದು ನಾನ್ ಎಚ್ ಕೆದವರಿಗೆ ಸಂಬಂಧಪಡೋದಿಲ್ಲ. ನೆಕ್ಸ್ಟ್ ನಿಮ್ಮದು I D proof. I D proof ಅಂದರೆ ಯಾವುದು? ನೀವು ಯಾವ್ದು ಬೇಕಾದ್ರೂ ಕೊಡ್ಬೋದು. Aadhaar better, Aadhaar card, PAN card, ಅಥವಾ ವೋಟಿಂಗ್ ವೋಟಿಂಗ್ I D, ಅಥವಾ ಡ್ರೈವಿಂಗ್ ಲೈಸೆನ್ಸ್, ಅಥವಾ ಪಾಸ್ಪೋರ್ಟ್, ಈ ರೀತಿ ಒಂದು ಡಾಕ್ಯುಮೆಂಟ್ಗಳನ್ನು ನೀವು ಈ ಒಂದು ಐ ಡಿಗಳನ್ನು ಪ್ರೂಫಾಗಿ ತೋರಿಸ್ಬೋದು. ನೆಕ್ಸ್ಟ್ ನಿಮ್ಮದು ಫೋಟೋಸು, ಒಂದು ನಾಲ್ಕೈದು ಫೋಟೋಗಳನ್ನು ತೆಗೆದಿಟ್ಕೊಂಡು ಹೋಗಿ. ಇಷ್ಟಂತೂ ಆಯಿತು, ಅರ್ಥ ಆಯ್ತಾ? ಆಮೇಲೆ ಇಷ್ಟೆಲ್ಲ ಆದಮೇಲೆ ನಿಮ್ಮದು ಮೇನ್ ಇನ್ನೊಂದು ಏನು ಮಾಡಬೇಕು ನೀವು, ಈ ಥರದ್ದು ಎಲ್ಲ minimum two to three, better ನೀವು ಒಂದು ತ್ರೀ ಸೆಟ್, ಅವರು ಟೂ ಸೆಟ್ ಕೇಳ್ತಾರೆ, ಬಟ್ ನೀವು three set, minimum three set ಇಷ್ಟು ಕಾಪಿಗಳನ್ನು ಈ ಥರದ್ದೆಲ್ಲ ಕಾಪಿ ತೆಗೆದಿಟ್ಕೊಂಡು ಹೋಗಬೇಕು. ಮತ್ತು ಇನ್ನೊಂದು ಮೇನ್ ಇನ್ನೊಂದು ಮಿಸ್ ಮಾಡಿದ್ವಿ, ಏನು ಇದು ಈ ಒಂದು twelfth exam main essential education qualification ಟ್ವೆಲ್ತೇ ಇದೆ, ಪಿ ಯು ಸಿ. ಸೊ ಇದು ನಿಮಗೂ ಇರಲೇಬೇಕು. ಸೊ ಈ ಒಂದು ಮಾರ್ಕ್ಶೀಟನ್ನು ನೀವು ಅಲ್ಲಿ ತೆಗೆದುಕೊಂಡು ಹೋಗಲೇಬೇಕು. ಆಮೇಲೆ ನಿಮ್ಮದು ಈ ಒಂದು ಸಿ ಇ ಟಿ ಎಕ್ಸಾಮ್ಗೆ ನಿಮಗೊಂದು ಕಾಲ್ ಲೆಟರ್ ಇರ್ ಇರುತ್ತಲ್ಲ, ಸೊ ಆ ಒಂದು ಕಾಲ್ ಲೆಟರನ್ನು ನೀವು ಇದ್ದರೆ, ನಿಮ್ಮ ಹತ್ರ ಇದ್ದರೆ ಈಗ, ಅಥವಾ ಇಲ್ಲ ಅಂದರೆ ನಿಮಗೆ ಕಾ ಇಮೇಲಲ್ಲಿ ಅಥವಾ ನೀವು ಏನು ಸೇವ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಪಿ ಡಿ ಎಫ್ ಫಾರ್ಮಲ್ಲಿ, ಸೊ ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದು ಕೂಡ ಹೋಗ್ಬೋದು, ಓಕೆನಾ? ಸೊ ಇದಿಷ್ಟು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಬೇಕಾಗುವ ಮೂಲಭೂತ ಒಂದು ದಾಖಲಾತಿಗಳನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಮತ್ತೇನಾದರೂ ನಿಮಗೆ ಕ್ವೆರಿ ಇದ್ದರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.